ಹನುಮ ಜಯಂತಿ ಹಿನ್ನೆಲೆ ತಯಾರಿ. ನೆಲಮಂಗಲದ ಅಡೆಪೇಟೆಯ ಉತ್ತರಘಟ್ಟ ಆಂಜನೇಯ ದೇವಾಲಯದಲ್ಲಿ ಸಿದ್ಧತೆ. 40,000 ಜನರಿಗೆ ಪ್ರಸಾದಕ್ಕೆ ಭರ್ಜರಿ ತಯಾರಿ. ಪುರಾಣ ಪ್ರಸಿದ್ಧ ಉತ್ತರಘಟ್ಟ ಆಂಜನೇಯ ದೇವಾಲಯ, ನೂರಾರು ಜನರಿಂದ ವಿವಿಧ ಬಗೆಯ ಊಟ ತಯಾರಿ. ನೆಲಮಂಗಲ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಉತ್ತರಘಟ್ಟ ಆಂಜನೇಯ ದೇವಾಲಯ.
ನನ್ನ ಹೆಸರು ವೆಂಕಟೇಶ್ ಅಂತ. ನೆಲಮಂಗಲದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಉತ್ತರಘಟ್ಟ, ದಕ್ಷಿಣ ಘಟ್ಟ ತುಂಬ ಹಳೆಯ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿ ದರ್ಶನ ಪಡೆದು ಪ್ರಸಾದನ ಸ್ವೀಕರಿಸಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಸುಮಾರು 40,000 ಜನಕ್ಕೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಸೊ ನಾಳೆ ಎಷ್ಟು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆ ಪೂಜೆ 7ರಿಂದ ಹೋಮ ಎಲ್ಲ ಇದೆ.
ಹ್ಞೂ.
7ರಿಂದ ಹೋಮ ಇದೆ.
ಸಂಜೆವರೆಗೂ ಇದೇ ರೀತಿ?
ಸಂಜೆ 8:30ರಿಂದ ಪ್ರಸಾದ ಸ್ಟಾರ್ಟ್ ಆದರೆ ರಾತ್ರಿ 9 ಗಂಟೆ ಅಂತ ಹಾಕಿದ್ದೀವಿ. 10 ಆಗ್ಬೋದು, 11 ಆಗ್ಬೋದು. ಬರೋ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಪ್ರಸಾದನ ತಿನ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಮ್ಮಲ್ಲಿ ಭಕ್ತಾದಿ.